ವಿಐಎಸ್ಎಲ್ ಕಾರ್ಖಾನೆ ಪುನರ್ ಆರಂಭದ ವಿಚಾರವಾಗಿ ಸಂಸದ ಬಿವೈ ರಾಘವೇಂದ್ರ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಒಳ್ಳೆಯ ಆಶಾದಾಯಕ ಬೆಳವಣಿಗೆ ಇದಾಗಿದೆ. ಕೇಂದ್ರದ ಮಂತ್ರಿ ಕುಮಾರಸ್ವಾಮಿ ಅವರು ಒಳ್ಳೆಯ ಸಂದೇಶ ನೀಡಿದ್ದಾರೆ. ಆದಷ್ಟು ಬೇಗ ಕಾರ್ಖಾನೆ ಪುನರಾರಂಭದ ವಿಶ್ವಾಸ ಹೆಚ್ಚಾಗಿದೆ. ಪ್ರಧಾನಿಗಳು ಕೂಡ ಪುನಶ್ಚೇತನದ ಬಗ್ಗೆ ಚರ್ಚಿಸಿದ್ದಾರೆ. ಕಾರ್ಖಾನೆ ಪುನರಾರಂಭಕ್ಕೆ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಬೇಕಾಗ್ತದೆ. ಇದರ ಹಿನ್ನೆಲೆಯಲ್ಲಿ ಭದ್ರಾವತಿ ಚಿಕ್ಕಜಾಬೂರು ರೈಲ್ವೆ ಸರ್ವೆ ನಡೆಸಲಾಗ್ತಾ ಇದೆ. ಇದಕ್ಕಾಗಿ ಎರಡು ಬಾರಿ ಅಧಿಕಾರಿಗಳು ಭೇಟಿ ಸಹ ನೀಡಿದ್ದಾರೆ. ಸಂಡೂರು ಮೈನ್ಸ್ನಿಂದ ಅದಿರು ತರಲು ಈ ರೈಲ್ವೆ ಯೋಜನೆ ಉಪಯೋಗವಾಗಲಿದೆ. ನೂತನ ರೈಲು ಮಾರ್ಗ ಸರ್ವೆಗೆ ಹನ್ನೆರಡು ಕೋ ಎರಡು ಕೋಟಿ ರೂಪಾಯಿ ಬಿಡುಗಡೆ ಸಹ ಮಾಡಲಾಗಿದೆ.
ಒಂದು ಆಶಾದಾಯಕವಾದಂಥ ಬೆಳವಣಿಗೆ ಆಗಿದೆ ಅಂತೇಳಿ ಗೌರವಾನ್ವಿತ ಕುಮಾರಸ್ವಾಮಿಗಳೇ, ಗೌರವಾನ್ವಿತ ಕೇಂದ್ರದ ಮೇಜರ್ ಇಂಡಸ್ಟ್ರಿಯಲ್ ಮಿನಿಸ್ಟ್ರು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಪ್ರಯತ್ನಗಳು ಆಗಿದೆ. ಒಂದು ಅಧಿಕೃತವಾಗಿ ಸಾರ್ವಜನಿಕವಾಗಿ ಗೌರವಾನ್ವಿತ ಕೈಗಾರಿಕಾ ಸಚ- ಸಚಿವರು ಮ ಹೇಳಿಕೆಯನ್ನು ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಅವರ ಹೇಳಿಕೆ ಬಂದಿದೆ, ವಿಶ್ವಾಸ ಹೆಚ್ಚಾಗಿದೆ. ಆದಷ್ಟು ಬೇಗ ಅವರೇ ಹೇಳಿದ ಪ್ರಕಾರ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಕರೆಸಿ ಎಲ್ಲ ಒಟ್ಟಾಗಿ ಇದನ್ನ ಒಂದು ಪುನಶ್ಚೇತನ ಕಾರ್ಯಕ್ರಮ ಶುರು ಮಾಡೋಣ ಅಂತ ಹೇಳಿದ್ದಾರೆ. ವಿಶ್ವಾಸ ಇದೆ, ನೂರಕ್ಕೆ ನೂರು ಆ ದಿಕ್ಕಲ್ಲಿ ಬರೋದಿದ್ದ ನಾವು ಹೆಜ್ಜೆ ಇಡ್ತೇವೆ ಸರ್. ಬಂದಿದೆ, ಮೊನ್ನೆ ಬಂದಿತ್ತು. ಎರಡು ಬಾರಿ ಡೇಟ್ ಮುಂದೋಗಿ ಮೊನ್ನೆ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಅನುದಾನ ಅನುದಾನ ಬೇಕಾಗತ್ತೆ. ಆ ದೂರದೃಷ್ಟಿಯನ್ನು ಇಟ್ಕೊಂಡು ಮೊನ್ನೆ ರೈಲ್ವೆ ಸಚಿವರ ಹತ್ರ ಮಾತಾಡಿ ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ರೈಲ್ವೆ ಹಳಿಯನ್ನು ಹಾಕುವಂಥ ದಿಕ್ಕಿನಲ್ಲಿ ಸರ್ವೆಗೆ ಎರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಬರೋದ್ರಿಂದಲೇ ನಮಗೇನು ಸಂಡೂರು ಮೈನ್ಸು ಬಳ್ಳಾರಿ ಏನು ಸ್ಯಾಂಕ್ಷನ್ ಆಗಿದೆ, ಆ ಒಂದು ಕಬ್ಬಿಣದ ಅದಿರ ಅದಿರನ್ನ ನಮ್ಮ ಇಲ್ಲಿಗೆ ತರಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ತುಂಬ ಅನ್ಯಾಯ, ಯಾರು ಕೂಡ ನಿರೀಕ್ಷೆ ಮಾಡಲಿಲ್ಲ. ಅರೆ ಈಗ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ ಅಂತೇಳಿ ಬಂದಿರೋದ್ರಿಂದ ನೋಡೋಣ, ತನಿಖೆ ಆಗಿದೆ, ಯಾಕೆ ಏನು ಎಲ್ಲದೂ ಕೂಡ ಇನ್ನೊಂದು ಫಾರ್ಟಿ ಏಯ್ಟ್ ಅವರ್ಸಲ್ಲಿ ರಿಪೋರ್ಟ್ ಹೊರಗಡೆ ಬರ್ಬೋದು ಅಂತ ನಾವೆಲ್ಲರೂ ಕೂಡ ತುದಿಗಳು ಕಾಯ್ತಾ ಇದ್ದೀವಿ. ನಮ್ಮ ವಿಜಯ್ ನಿ- ಆ, ರೂಪಾನಿ ಅವರು ಡಿ ಸಿ ಎಂ ಅವ್ರು ಕೊನೆ ಉಸಿರು ಎಳೆದಿದ್ದಿರ್ಬೋದು, ex ex D C M ಮತ್ತು ಅನೇಕ ಕುಟುಂಬ ಕುಟುಂಬನೇ ಇವತ್ತು ಜೀವನ ಕಳ್ಕೊಂಡಿದ್ದಾರೆ. ಮತ್ತು ಅನ್ಯಾಯ ನೋಡಿ, ಆ ಒಂದು ಏರ್ ಕ್ರಾಶ್, ಫ್ಲೈಟ್ ಕ್ರಾಶ್ ಆದಮೇಲೆ ಆ ಬಿದ್ದಂಥ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನಲ್ಲಿ ಸುಮಾರು ಪಾಪ ಇಪ್ಪತ್ತು ಈ ವಿದ್ಯಾರ್ಥಿಗಳು, ಮೆಡಿಕಲ್ ಸ್ಟೂಡೆಂಟ್ಸು ಹಸು ಹಸುನಿಗಿದ್ದು ಅದಂತೂ ಕೂಡ ಯಾರು ಆ, ನ- ನಂಬಕ್ಕೂ ಕೂಡ ಸಾಧ್ಯ ಇಲ್ಲ. ಈ ರೀತಿಯ ಒಂದು ಗ- ಕೆಟ್ಟ ಘಟನೆ ಇವತ್ತು ನಡೆದು ಹೋಗಿದೆ. ಅಂತೂ ಆ ದೃಷ್ಟಿಯಿಂದ ನಮ್ಮ ಪಕ್ಷದ ಎಲ್ಲ ಕಾರ್ಯಕ್ರಮಗಳು ಕೂಡ ನಿನ್ನೆವರೆಗೂ ಕೂಡ ಎಲ್ಲದೂ ಕೂಡ ಬದಿಗಿಟ್ಟು ಪೋಸ್ಟ್ಪೋನ್ ಮಾಡಿ ಇವತ್ತಿಂದ ಮತ್ತೆ ನಾವು ಪ್ರೋಸೆಸ್ ಶುರು ಮಾಡಿದ್ವಿ ಸರ್.